ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಎರಡು ರೀತಿಯಲ್ಲಿ ತಯಾರಿದೆಯಾ ಅಂತ ಹೇಳಿ ನೋಡ್ತೀವಿ. ಒಂದು ವೇದಿಕೆ. ವೇದಿಕೆಯಲ್ಲಿ ಈಗಾಗಲೇ ನೋಡಿರೋ ಹಾಗೆ ಮಕ್ಕಳು ಆಗಲೇ ತಯಾರಾಗಿದ್ದಾರೆ.
ನಾಟ್ಯ ಗಣಪತಿಗೆ ಪ್ರತಿಕೋಟಿ ತೇಜದಿ ವಿಘ್ನ ನಿವಾರಕಗೆ ವಿಶ್ವವಿನಾಯಕಗೆ ಪ್ರಥಮಾಂಜಲಿ ಪ್ರಥಮ ಪುಷ್ಪಾಂಜಲಿ. ನಟರಾಜನಿಗೆ ನಾಟ್ಯಾಂಜಲಿ, ನಾಟ್ಯ ಕುಸುಮಾಂಜಲಿ, ನಾಟ್ಯಾಂಜಲಿ, ನಾಟ್ಯ.
ಕಾರ್ಯಕ್ರಮದ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ Shrimati Gayatri T, social media influencer, Gayu's Glitz YouTube channel.
ಇಷ್ಟೊತ್ತು ಕೇಳಿಸ್ಕೊಂಡ ನಿಮಗೆ ಗೊತ್ತಿರುತ್ತೆ, ದಾವಣಗೆರೆಯಲ್ಲಿ ನಮನ ಅಕಾಡೆಮಿ ಅನ್ನೋ ಒಂದು ಭರತನಾಟ್ಯ ಕಲಿಸಿಕೊಡುವಂಥ ಒಂದು ಅಕಾಡೆಮಿ. ಅಲ್ಲಿ ಅವರ ಗೆಜ್ಜೆ ಅಂದರೆ ಸಲಂಗೈ ಪೂಜೆ, ಅಂದರೆ ಗೆಜ್ಜೆಯನ್ನು ಕಟ್ಟುವಂಥ ಪೂಜೆಗೆ ನಮ್ಮನ್ನು ಗೆಸ್ಟಾಗಿ ಕರೆದಿದ್ರು. ಅದರ ಒಂದು ತುಣುಕುಗಳನ್ನು ನೀವೀಗ ನೋಡ್ತಾ ಇದ್ದೀರಾ.
ಸಂಗೀತ ದೇವತೆ ಸಾಷ್ಟಾಂಗ ವಂದನೆ, ಸ್ವ ಸ್ವರವಾಗಲೇ ತಾಳ ಹೊಳೆಯಾಗಿ ಹರಿವಂತೆ.
ಅತಿಥಿ ಸತ್ಕಾರ ನಮ್ಮ ಆತ್ಮವಂತೆ, ಅದಕ್ಕಾಗಿ ಸ್ವಾಗತದ ನುಡಿಗೀತೆ. ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸರ್ವರನ್ನು ಹೃದಯ ತುಂಬಿ ಸ್ವಾಗತಿಸಲು ಶ್ರೀಯುತ ಗೋಪಾಲಕೃಷ್ಣ ಸರ್ ಅವರನ್ನ ನುಡಿಪೀಠಕ್ಕೆ ಸ್ವಾಗತಿಸ್ತೇನೆ.
ಈ ಒಂದು ಕಾರ್ಯಕ್ರಮ ಇಷ್ಟು ಅಚ್ಚುಕಟ್ಟಾಗಿ ನಡೆದಿದೆ ಅಂದ್ರೆ ಇದ್ರ ಹಿಂದೆ ಸಾಕಷ್ಟು ಜನ ಇದ್ದಾರೆ. ನಾನು ಅವರೆಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ಸ್ವಾಗತಿಸೋದು ನನ್ನ ಕರ್ತವ್ಯ ಆಗುತ್ತೆ. ಈ ಒಂದು ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದು ಇವತ್ತು ಆ, ಗುರು ವಿದುಷಿ ಶ್ರೀಮತಿ ಧರಣಿ ಟಿ ಕಶ್ಯಪ್ ಅವರು. ಇವರು ಭರತನಾಟ್ಯ ಮತ್ತು ಕೂಚಿಪುಡಿ ಕಲಾವಿದರು. ಮೇಡಮ್ ಈಗ ಸದಾ ಇನ್ನೂ ಪರ್ಫಾರ್ಮೆನ್ಸ್ ಮಾಡ್ತಾರೆ. ಅವರ ಪರ್ಫಾರ್ಮೆನ್ಸ್ ನೀವು ನೋಡಿದ್ರೆ ಅವಾಗ ಗೊತ್ತಾಗುತ್ತೆ ನಿಮಗೆ ಅವರು ಎಂಥ ಒಂದು ಪ್ರತಿಭೆ ಉಳ್ಳವರು ಅಂತ. ಅಂತ ಮೇಡಮ್ ನಮ್ಮ ಜೊತೆಗಿದ್ದಾರೆ. ಅವರು ಬೆಂಗಳೂರಿನಲ್ಲಿ ನಾಟ್ಯ ನಿನಾದ ಅಕಾಡೆಮಿ ಅಂತಿದೆ, ಅದರ ನಿರ್ದೇಶಕರಾಗಿದ್ದಾರೆ.
ಮೇಲಾಗಿ ಮಾಧವಿಯ ಗುರುಗಳು ಕೂಡ ಅವರು ಆಗಿರೋದ್ರಿಂದ ಅವರಿಗೆ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ದೂರ ಅಧ್ಯಕ್ಷರು ಹಾಗೂ ನಮ್ಮ ನಮನ ಅಕಾಡೆಮಿಯ ಉಪಾಧ್ಯಕ್ಷರು ಕೂಡ, ಅವ್ರಿಗೂ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಶ್ರೀಮತಿ ಗಾಯತ್ರಿ ಟಿ ಮೇಡಮ್ ಅವರು, ಇವರು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರು. ಇವ್ರದ್ದು GAYU'S GLITZ ಅಂತಂದು ಒಂದು ಯೂಟ್ಯೂಬ್ ಚಾನಲ್ ಇದೆ. ಆ ಯೂಟ್ಯೂಬ್ ಚಾನಲ್ನ ವಿಶೇಷ ಅಂತಂದ್ರೆ ಅದು ಮಹಿಳಾ ಸಬಲೀಕರಣಕ್ಕೆ ಸಾಕಷ್ಟು ದುಡಿತಾ ಇದ್ದಾರೆ. ಅವರು ಯಾರ್ಯಾರು ಮಹಿಳೆಯರು ವಿಶೇಷವಾದ ಒಂದು ಸಾಧನೆಯನ್ನ ಮಾಡ್ತಾ ಇರ್ತಾರೆ, ಅವ್ರದ್ದೆಲ್ಲ ವಿಡಿಯೋ ಮಾಡಿ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿ ಅವರ ಒಂದು ಬಿಸ್ನೆಸ್ ಆಗಿರ್ಬೋದು, ಅವರ ಒಂದು ಪ್ರತಿಭೆಗಾಗಿರ್ಬೋದು ತುಂಬಾ ಒಂದು ಸಪೋರ್ಟ್ನ ಮಾಡ್ತಾ ಇದ್ದಾರೆ. ಇದೆಲ್ಲದೂ ಅವರು ಉಚಿತವಾಗಿ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಗಮನಾರ್ಹ ಒಂದು ಆ, ಸಂಗತಿ. ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಅವ್ರಿಗೂ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನ ಬಯಸ್ತೇನೆ. ನಮ್ಮ ನಮನ ಅಕಾಡೆಮಿಯ ಉಪಾಧ್ಯಕ್ಷರು ಇವಾಗ ಅವರು ನಗರಸಭಾ ಮಾಜಿ ಅಧ್ಯಕ್ಷರು ಕೂಡ ಆಗಿದ್ರು, Shri R H Nagabhushan sir ಅವರು ನಮ್ಮ ಜೊತೆಗಿದ್ದಾರೆ. ಅವ್ರಿಗೂ ನಾನು ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಈ ಪ್ರಾಜೆಕ್ಟ್ ಶುರುವಾಗಿ ಆಲ್ಮೋಸ್ಟ್ ಒಂದು ಹತ್ತು ತಿಂಗಳು ಮೇಲಾಯಿತು. ಹತ್ತು ತಿಂಗಳು ಮಕ್ಕಳನ್ನ ನಾವು ಹೇಳಿದ ಟೈಮಿಗೆ ಪ್ರಾಕ್ಟೀಸಿಗೆ ಕರ್ಕೊಂಡ್ಬಂದ್ಬಿಟ್ಟು ಗೋಪಿಗೆ ಮಾಧವಿಗೆ ಚೆನ್ನಾಗಿ ಬೈದ್ಬಿಟ್ಟು ಹೋದಂತ ಎಲ್ಲಾ ಪೋಷಕರಿಗೆ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿದ ಪ್ರತಿಯೊಬ್ಬರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮಸ್ಕಾರಗಳು.
ದೀಪಂ ಜ್ಯೋತಿ ಪರಬ್ರಹ್ಮ, ದೀಪಂ ಜ್ಯೋತಿ ಜನಾರ್ದನ, ದೀಪೋ ಹರತಿ ಪಾಪಾನಿ ಸಂಧ್ಯಾ ದೀಪ ನಮೋಸ್ತುತೆ. ಸಂಸ್ಕೃತಿಯ ಮೆರಗನ್ನ ಸೂಚಿಸುವಂತಹ ದೀಪವನ್ನ ಪ್ರಜ್ವಲಿಸುವುದರ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕಾಗಿ ವೇದಿಕೆ ಮೇಲಿರುವ ಎಲ್ಲ ಗಣ್ಯರನ್ನ ಕೇಳ್ಕೊಳ್ತಾ ಇದ್ದೀನಿ.
ಜ್ಯೋತಿ ಬೆಳಗಿಸಿ ಆ ಎಲ್ಲ ಮಕ್ಕಳೊಟ್ಟಿಗೆ ಒಂದೆರಡು ಫೋಟೋನೂ ತೆಗೆಸ್ಕೊಂಡ್ವಿ. ಏನಂದರೆ ತುಂಬ ಸಂತೋಷವಾಗೋದು ಈ ಥರ ಒಂದು ಏನಂತಾರೆ ಮಕ್ಕಳಿಗೆ ಆರೋಗ್ಯದ ಕಡೆಗೆ ನಿಟ್ಟಿನಲ್ಲಿ ನೋಡಿದ್ರೂ ಕೂಡ ಒಳ್ಳೆಯದು, ಹಾಗೆ ನಮ್ಮ ಸಂಸ್ಕಾರದ ನಿಟ್ಟಿನಲ್ಲಿ ನೋಡಿದ್ರೂ ಕೂಡ ಒಳ್ಳೆಯದು. ಈ ಥರ ಒಂದು ಶಾಸ್ತ್ರೀಯವಾಗಿ ಕಲಿಸುವಂಥ ನೃತ್ಯ ಶಾಲೆಗಳಾಗಲಿ, ಸಂಗೀತ ಶಾಲೆಗಳಾಗಲಿ ಇನ್ನೂ ಹೆಚ್ಚೆಚ್ಚು ಅಭಿವೃದ್ಧಿಗೊಳ್ಳಬೇಕು, ಇನ್ನೂ ಹೆಚ್ಚೆಚ್ಚು ತೆರೆಯುವಂತಾಗಬೇಕು, ಹೆಚ್ಚೆಚ್ಚು ಮಕ್ಕಳಿಗೆ ಇದರ ಲಾಭ ಸಿಗುವಂತಾಗಬೇಕು ಅನ್ನೋದು ನನ್ನ ಆಸೆ. ತುಂಬ ಖುಷಿಯಾಗುತ್ತೆ ಇದನ್ನೆಲ್ಲ ನೋಡುವಾಗ. ಹಾಗೆ ಅಲ್ಲಿ ನಟರಾಜನ ಪೂಜೆ ಕೂಡ ಆಗಿತ್ತು, ಸರಸ್ವತಿ ಪೂಜೆ ಆಗಿತ್ತು. ನಾವು ಹೂಗಳನ್ನು ಹಾಕಿ ಅಲ್ಲಿಂದ ಹೋಗಿ ಸ್ಟೇಜ್ ಮೇಲೆ ಕೂತ್ಕೊಂಡ್ವಿ.
ಎಲ್ರಿಗೂ ಈ ಸಂಜೆಯ ವಂದನೆಗಳು. ನಮನ ಅಕಾಡೆಮಿ ದಾವಣಗೆರೆ ಇವತ್ತಿನ ಈ ಕಾರ್ಯಕ್ರಮದ ನಮನ ಶ್ರೀ ಪ್ರಶಸ್ತಿಯನ್ನ ಗುರು ವಿದುಷಿ ಶ್ರೀಮತಿ ಧರಣಿ ಟಿ ಕಶ್ಯಪ್ ಅವರಿಗೆ ನೀಡ್ತಾ ಇದ್ದೇವೆ. ಅವರ ಪರಿಚಯ ಹಾಗೂ ಸಾಧನೆಯನ್ನ ನಾನು ಈ ಸಂದರ್ಭದಲ್ಲಿ ಓದಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಗುರು ವಿದುಷಿ ಶ್ರೀಮತಿ ಧರಣಿ ಟಿ ಕಶ್ಯಪ್ ಆದ ತಾವು ದಿನಾಂಕ ಏಳು ಐದು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಂದು ಶ್ರೀಮತಿ ಲಕ್ಷ್ಮೀದೇವಿ ಹಾಗೂ ಶ್ರೀ ವೆಂಕಟರಮಣ ನಾಯ್ಡು ದಂಪತಿಗಳ ಮಗಳಾಗಿ ಜನಿಸಿದಿರಿ.
ಶ್ರೀ ತಾರೇಶ್ ಕಶ್ಯಪ್ ಎಂಬುವರನ್ನ ಮದುವೆಯಾಗಿ ಸುಶಾಂತ್ ಕಶ್ಯಪ್ ಎಂಬ ಮಗನನ್ನು ಪಡೆದು ಬೆಂಗಳೂರಿನಲ್ಲಿ ವಾಸವಾಗಿದ್ದೀರಿ. ಪ್ರಾರಂಭದಲ್ಲಿ ಭರತನಾಟ್ಯವನ್ನ ಅರುಣ್ ಕಲಾವಿದರ ಬಳಿ ಕಲಿತು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ರಂಗಪ್ರವೇಶ ಮಾಡಿರುತ್ತೀರಿ. ನಂತರ ಅವರ ಪ್ರೀತಿಯ ನೃತ್ಯ ಪ್ರಕಾರವಾದ ಕುಚಿಪುಡಿಯನ್ನ ಹೆಸರಾಂತ ನೃತ್ಯ ಗುರುಗಳಾದ ಗುರು ಶ್ರೀಮತಿ ಸುನಂದಾದೇವಿ ಹಾಗೂ ದಿವಂಗತ ಶ್ರೀಮತಿ ರಾಜ ರಾಜೇಶ್ವರಿ ಅವರ ಬಳಿ ಕಲಿತುದಲ್ಲದೆ ಪ್ರಖ್ಯಾತ ಗುರುಗಳಾದ ಡಾಕ್ಟರ್ ಮಾಯಾ ರಾವ್ ಅವರ ಬಳಿ ಕಥಕ್ ನೃತ್ಯವನ್ನ ಸಹ ಅಭ್ಯಾಸ ಮಾಡಿರುತ್ತೀರಿ.
ಕೊಟ್ಟಿದ್ದು ನಮನ. ಚಿಗುರುವ ಮೊಳಕೆಯಲ್ಲಿ ಕಲೆಯ ಹುಡುಕಿ ಅದಕ್ಕೆ ಜೀವ ತುಂಬುತ್ತಿರುವುದು ನಮನ. ಇದುವೇ ದಾವಣಗೆರೆಯ ಸಾಂಸ್ಕೃತಿಕ ಕೇಂದ್ರಬಿಂದು ನಮನ ಅಕಾಡೆಮಿ.
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗುರು ವಿದುಷಿ ಮಾಧವಿ ಡಿಕೆ ಅವರ ನೇತೃತ್ವದಲ್ಲಿ ಸ್ಥಾಪನೆಯಾದ ನಮನ ಅಕಾಡೆಮಿಯು ಭರತನಾಟ್ಯ ಶಾಸ್ತ್ರೀಯ ನೃತ್ಯ ಪ್ರಕಾರದಲ್ಲಿ ತರಗತಿಗಳನ್ನು ನಡೆಸುತ್ತಿದ್ದು, ಪ್ರಸ್ತುತ ನೂರ ಐವತ್ತಕ್ಕೂ ಅಧಿಕ ವಿದ್ಯಾರ್ಥಿಗಳು ತರಬೇತಿ ಪಡೆಯುತ್ತಿದ್ದಾರೆ. ಪ್ರತಿಷ್ಠಿತ ಎಜು ಏಷ್ಯಾ ಶಾಲೆಯಲ್ಲಿ ಹಾಗೂ ನಗರದ ಆಂಜನೇಯ ಬಡಾವಣೆಯ ಹದಿನಾರನೇ ಕ್ರಾಸಿನಲ್ಲಿ ನಿರಂತರವಾಗಿ ತರಗತಿಗಳು ನಡೆಯುತ್ತಿದೆ.
ಹೌದು, ಭರತನಾಟ್ಯದ ಕಂಪನ್ನ ವಿಶ್ವದೆಲ್ಲೆಡೆ ಪಸರಿಸಿ ಎಲ್ಲರ ಮೆಚ್ಚುಗೆ ಗಳಿಸಿದ ಸಂಸ್ಥೆ ನಮ್ಮದು. ಎರಡು ಸಾವಿರದ ಹತ್ತೊಂಬತ್ತು ಮಲೇಷ್ಯಾದಲ್ಲಿ ನಡೆದ ಇಪ್ಪತ್ತೆರಡನೇ ಅಂತಾರಾಷ್ಟ್ರೀಯ ಸಾಂಸ್ಕೃತಿಕ ಉತ್ಸವ, ನೃತ್ಯ ಶೈಲಿ ಭರತನಾಟ್ಯ ಹಾಗೂ ಲಘುಶಾಸ್ತ್ರೀಯ. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಥೈಲ್ಯಾಂಡ್ನಲ್ಲಿ ನಡೆದ ಮೂವತ್ತನೇ ಅಂತಾರಾಷ್ಟ್ರೀಯ ಸಾಂಸ್ಕೃತಿಕ ಉತ್ಸವ, ನೃತ್ಯ ಶೈಲಿ ಭರತನಾಟ್ಯ ಹಾಗೂ ಲಘುಶಾಸ್ತ್ರೀಯ. ಎರಡು ಸಾವಿರದ ಇಪ್ಪತ್ತ್ಮೂರು ವಿಯೆಟ್ನಾಂನ ಹೊಚಿಮಿನ್ ನಗರದಲ್ಲಿ ಯೋಗ ವರ್ಲ್ಡ್ ಆಯೋಜಿಸಿದ್ದ ಆರ್ಟಿಸ್ಟಿಕ್ ಯೋಗ ಮತ್ತು ಕಲ್ಚರಲ್ ಎಕ್ಸ್ಚೇಂಜ್ ಪ್ರೋಗ್ರಾಂ, ನೃತ್ಯ ಶೈಲಿ ಭರತನಾಟ್ಯ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಂಡೋನೇಷ್ಯಾದ ಬಾಲಿಯಲ್ಲಿ ನಡೆದ ನಲವತ್ತೇಳನೇ ಅಂತಾರಾಷ್ಟ್ರೀಯ ಸಾಂಸ್ಕೃತಿಕ ಉತ್ಸವ, ನೃತ್ಯ ಶೈಲಿ ಕನ್ನಡ ಕಂಪನ್ನು ಪಸರಿಸುವ ಸಮಕಾಲೀನ ನೃತ್ಯ.
ವಿದೇಶದಲ್ಲಿ ಸಾಧನೆಯ ಶಿಖರವೇರಿದ್ದ ನಮನ ಅಕಾಡೆಮಿ ಮಕ್ಕಳಿಗೆ ತವರಿನಲ್ಲಿ ಅವಕಾಶಗಳ ಹೆಬ್ಬಾಗಿಲು ತೆರೆಯಿತು. ಮೂಡಣ, ಪಡುವಣ, ತೆಂಕಣ, ಬಡಗಣ ಹೀಗೆ ದೇಶದೆಲ್ಲೆಡೆ ಮತ್ತೆ ಮನೆ ಮಾತಾಗಿದ್ದು ನಮನ. ಈ ಅಕಾಡೆಮಿಯ ಸ್ಥಾಪಕರಾಗಿ ಸಂಸ್ಥೆಯ ಸರ್ವೋನ್ನತ ಏಳಿಗೆಗೆ ಬೆನ್ನೆಲುಬಾಗಿ ಅದೆಷ್ಟೋ ವಿದ್ಯಾರ್ಥಿಗಳ ಬಾಳಲ್ಲಿ ಕಲೆಗೆ ಹೊಸ ಅರ್ಥ ನೀಡಿ ಕಲಾ ಪೋಷಣೆ ಮಾಡುತ್ತಿರುವವರು ಗುರುಗಳಾದ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ನಾಟ್ಯ ಮಯೂರಿ ವಿದುಷಿ ಶ್ರೀಮತಿ ಮಾಧವಿ ಡಿಕೆ.
ಸಲಂಗೈ ಪೂಜೆಯು ಸಲಂಗೈ ಅಥವಾ ನೃತ್ಯ ಕಲಾವಿದರ ಪಾದದ ಗಂಟೆಗಳನ್ನು ಗೌರವಿಸುವ ಸಮಾರಂಭವಾಗಿದೆ. ಸಲಂಗೈ ಎಂದರೆ ಕಲಾವಿದರ ಪಾದದ ಗಂಟೆಗಳು ಮತ್ತು ಪೂಜೆ ಎಂದರೆ ದೇವರಿಗೆ ಪ್ರಾರ್ಥನೆ. ಸಲಂಗೈ ಪೂಜೆಯು ನರ್ತಕರ ನೃತ್ಯದ ಆದಿ ಹಂತವನ್ನು ಯಶಸ್ವಿಯಾಗಿ ಪೂರೈಸಿದ ನಂತರ ನಡೆಯುವ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಸಮಾರಂಭ. ಸಲಂಗೈ ನರ್ತಕರ ವೇಷಭೂಷಣದ ಅತ್ಯಂತ ಮಂಗಳಕರವಾದ ವಸ್ತು. ಇದನ್ನು ಪೀಠದ ಮೇಲೆ ಇರಿಸಲಾಗುತ್ತದೆ ಮತ್ತು ಆಶೀರ್ವದಿಸಲಾಗುತ್ತದೆ. ನಂತರ ನರ್ತಕರು ತನ್ನ ಗುರುಗಳಿಂದ ಮೊದಲ ಬಾರಿಗೆ ಸಲಂಗೈ ಸ್ವೀಕರಿಸುತ್ತಾರೆ. ಅದನ್ನು ಧರಿಸಿ ತನ್ನ ಮೊದಲ ಹೆಜ್ಜೆಯನ್ನು ವೇದಿಕೆಯ ಮೇಲೆ ಇಡುತ್ತಾರೆ. ಸಂಭ್ರಮದ ಪ್ರಮುಖ ಅಂಶಗಳು. ನೃತ್ಯ ಕಲಾವಿದರ ಮೊದಲ ಪ್ರಕಾರ. ಸಲಂಗೈ ಪೂಜೆಯ ಮೂಲಕ ನರ್ತಕರು ನೃತ್ಯದ ಪ್ರಥಮ ಹಂತವನ್ನು ಯಶಸ್ವಿಯಾಗಿ ಪೂರೈಸಿದ್ದನ್ನು ಗುರುತಿಸಲಾಗುತ್ತದೆ. ಇದು ನೃತ್ಯ ಜೀವನದ ಪ್ರಮುಖ ಹಂತವಾಗಿದೆ. ಪೂಜೆ ಮತ್ತು ಧಾರ್ಮಿಕ ವಿಧಿಗಳು. ಪೂಜೆ ವೇಳೆ ದೇವತೆಗಳಿಗೆ ಈಶ್ವರ, ನೃತ್ಯ ಗಣಪತಿ ಅರ್ಚನೆ ಮಾಡಲಾಗುತ್ತದೆ. ಸಲಂಗೈಗಳನ್ನು ಪೂಜಿಸಲಾಗುತ್ತದೆ. ಇವು ನೃತ್ಯದ ಪ್ರಮುಖ ಪರಿಕರಗಳು. ನೃತ್ಯ ಪ್ರದರ್ಶನ. ನರ್ತಕರು ಕಲಿತ ಪ್ರಕಾರಗಳನ್ನು ಧಾರ್ಮಿಕತೆಯೊಂದಿಗೆ ಪ್ರದರ್ಶಿಸುತ್ತಾರೆ. ಇದರಲ್ಲಿ ಗೆಜ್ಜೆಗಳ ಧ್ವನಿಯ ಮಹತ್ವವಿದೆ. ಗುರುವಿನ ಸಾನ್ನಿಧ್ಯ. ಸಲಂಗೈ ಪೂಜೆಯು ನರ್ತಕರ ಶ್ರದ್ಧೆ ಮತ್ತು ಗುರುವಿನ ಪವಿತ್ರ ಮಾರ್ಗದರ್ಶನಕ್ಕೆ ಗೌರವ ಸಲ್ಲಿಸುವ ಒಂದು ಭಾಗವಾಗಿದೆ. ಈ ಸಮಾರಂಭದ ಮೂಲಕ ನರ್ತಕರು ತಮ್ಮ ನೃತ್ಯ ಯಾನದ ಮೊದಲ ಹಂತವನ್ನು ಪೂರೈಸಿ ನೃತ್ಯದ ಮುಂದಿನ ಅಧ್ಯಯನ ಮತ್ತು ಪ್ರದರ್ಶನದ ಮಾರ್ಗವನ್ನು ಪ್ರಾರಂಭಿಸುತ್ತಾರೆ.
Shrimati Gayatri T, social media influencer, Gayu's Glitz YouTube channel, ಇವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತನಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗಾಯತ್ರಿ. ಮೂಲತಃ ನಾನು ಇದೇ ಜಿಲ್ಲೆಯವಳು. ಆ, ಗಂಡನ ಮನೆ, ತವ್ರ ಮನೆ ಎರಡು ಇದೇ ಜಿಲ್ಲೆ. ನಾನು ಇದೇ ಬಾಪೂಜಿ ಶಾಲೆಯಲ್ಲಿ ಹತ್ತು ವರ್ಷ ಶಿಕ್ಷಕಿಯಾಗಿ ನಾನು ಕಾರ್ಯನಿರ್ವಹಿಸಿದ್ದೀನಿ. ಆದರೂ ಯಾಕೋ ಗೊತ್ತಿಲ್ಲ, ನನಗೆ ಈ ಅಕಾಡೆಮಿ ಬಗ್ಗೆ ನನಗೆ ಗೊತ್ತೇ ಇರಲಿಲ್ಲ. ತುಂಬ ಖುಷಿ ಆಯಿತು, ಹಾಗೆ ತುಂಬ ಹೆಮ್ಮೆ ಅನಿಸ್ತಾ ಇದೆ. ನಮ್ಮ ಆ, ದಾವಣಗೆರೆಯಲ್ಲಿ ಇಂಥ ಒಂದು ಅದ್ಭುತವಾದ ನೃತ್ಯ ಶಾಲೆ ಇದೆ, ಇಂಥ ಒಬ್ಬ ಆ, ಶಿಕ್ಷಕಿ ಇದ್ದಾರೆ ಅಂತ ತಿಳ್ಕೊಂಡು ತುಂಬ ಖುಷಿ ಆಗ್ತಾ ಇದೆ ಇವತ್ತು. ಆ, ಮಾಧವಿ ಮೇಡಮ್ಗೆ ಅಭಿನಂದನೆಗಳು. ಆಕ್ಚುಲಿ ಪ್ರತಿ behind every successful man there is there is woman ಅಂತ ಹೇಳ್ತಾರೆ. ಬಟ್ ನನ್ನ ವಿಷಯ ತಗೊಂಡ್ರು ಹಾಗೆ ಮಾಧವಿ ಮೇಡಮ್ ವಿಷಯ ತಗೊಂಡ್ರು, ಮನೆಯಲ್ಲಿ ಪ್ರೋತ್ಸಾಹ, ಯಜಮಾನರ ಪ್ರೋತ್ಸಾಹ, ಮಕ್ಕಳ ಪ್ರೋತ್ಸಾಹ ಇಲ್ಲದೆ ಇದ್ರೆ ನಾವ್ಯಾರು ಮುಂದುವರಿಯಕ್ಕೆ ಸಾಧ್ಯನೇ ಇಲ್ಲ. ಆ, ನಾನು firstly I like to congratulate Gopal sir. ತುಂಬಾ ಖುಷಿ ಆಗುತ್ತೆ, ತುಂಬಾ ಹೆಮ್ಮೆ ಆಗುತ್ತೆ. ಯಾಕಂದ್ರೆ ಈ ತರ ಕುಟುಂಬಗಳಿದ್ದಾಗಲೇ ನಾವು ಕೂಡ ಹೆಣ್ಮಕ್ಳು ಧೈರ್ಯವಾಗಿ ಹೊರಗಡೆ ಹೋಗ್ಬೋದು ಹೋಗ್ಬೋದು ಏನಾದ್ರು ಸಾಧನೆ ಮಾಡ್ಬೋದು.
ನನ್ಗೆ ಗೊತ್ತೇ ಇರಲಿಲ್ಲ ಅಂತ ಹೇಳಕ್ ತುಂಬಾ ವಿಷಾದ ಅನ್ಸುತ್ತೆ. ಆ, ತಿಳ್ಕೊಂಡು ತುಂಬಾ ಹೆಮ್ಮೆನೂ ಅನ್ಸ್ತದೆ. ಯಾಕಂದ್ರೆ ದೇಶ ವಿದೇಶಗಳಲ್ಲಿ ಹೋಗಿ ಈ ಮಕ್ಕಳು ಆ, ಅವರ ಆ, ಶಿಕ್ಷಕರ ಜೊತೆಗೆ ಹೋಗಿ ಅಲ್ಲಿ ಪ್ರದರ್ಶನಗಳನ್ನ ಕೊಟ್ಟು ಸನ್ಮಾನಗಳನ್ನ ತಗೊಂಡು ಬಂದಿದ್ದಾರೆ. ಆ, ತುಂಬಾ ಖುಷಿ ಆಗ್ತಿದೆ ಮೇಡಮ್. ನಮ್ಮ ಕೈಲಾಗಿದ್ದನ್ನ ನಾವು ಕೂಡ ಮಾಡ್ಲಿಕ್ಕೆ ಇಷ್ಟಪಡ್ತೀವಿ. ಮುಂದಕ್ಕೆ ಹೆಚ್ಚೆಚ್ಚು ಶಿಕ್ಷಕರು ಶಿಷ್ಯರು ನಿಮಗೆ ಸಿಗ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ, ಯಾಕಂದ್ರೆ ನಾ- ಒಂದು ಒಳ್ಳೆಯ ನೃತ್ಯ ಶಾಲೆ ದಾವಣಗೆರೆ ಇತ್ತು, ಸುಮಾರು ಇತ್ತು, ನಾನು ನೋಡಿದ್ದೆ. ಆದ್ರೆ ಎಲ್ಲೋ ಒಂದ್ ಕಡೆ ಡೆಡಿಕೇಟೆಡ್ ಆಗಿ ಇಲ್ವೇನೋ ಅಂತ ಅನಿಸ್ತಾ ಇತ್ತು, ಆ ಕೊರತೆ ಅನಿಸ್ತಾ ಇತ್ತು. ಆ, ತುಂಬಾ ಖುಷಿ ಇದೆ. ಅಂಡ್ ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ನಾನು ಆ, ನಮಿಸುತ್ತಾ ಆ, ಪೋಷಕರಿಗೆ ಮೊದಲಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ ನಿಮ್ಮೆಲ್ರಿಗೂ. ಮುಂಚೆ ಆ, ತಂದೆ ಬಿಸಿ, ತಾಯಿ ಹೊರಗಡೆ ಹೋಗ್ತಾ ಇರಲ್ಲ, ಈ ಒಂದು ಕೊರತೆಯಿಂದ ಎಷ್ಟೋ ಮಕ್ಕಳು ಅವರಲ್ಲಿ ಕಲೆ ಇದ್ರೂ ಕೂಡ ಆಚೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಆದ್ರೆ ಇವತ್ತು ನೋಡಿ, ತಂದೆ ತಾಯಿ ಇಬ್ರು ಮಗುನ ಕರ್ಕೊಂಡು ಬಂದು ಪ್ರೋಗ್ರಾಮ್ ಪೂರ್ತಿ ಮುಗಿಸ್ಕೊಂಡು ಕರ್ಕೊಂಡು ಹೋಗ್ತೀರಾ. ಅಷ್ಟೇ ಅಲ್ಲ, ಈಗ ತಾನೇ ಮೇಡಮ್ ಹೇಳ್ದಂಗೆ ಒಂದು ವರ್ಷದಿಂದ ಇದಕ್ಕೆ ಪ್ರಿಪ್ರೇಷನ್ ನಡೆದಿದೆ. ಒಂದು ವರ್ಷದಿಂದ ಮಕ್ಕಳನ್ನ ಕರ್ಕೊಂಡು ಬರೋದು, ನಿಂತ್ಕೊಂಡು ಅವ್ರ ಪ್ರಾಕ್ಟೀಸ್ ಮುಂದೆ ಮನೇಲಿ ಕರ್ಕೊಂಡು ಹೋಗೋದು, ಮತ್ತೆ ಸ್ಕೂಲ್ನ ನಿಭಾಯಿಸ್ಬೇಕು, ಅವರ ಸ್ಟಡೀಸ್ ಬಗ್ಗೆ ಗಮನ ಕೊಡ್ಬೇಕು, ಇದೆಲ್ಲದೂ ನಡೆಸ್ಕೊಂಡು ಇವತ್ತು ಬಂದು ಇಲ್ಲಿ ಕೂತಿದೆ. ಆದ್ರೆ ಮೊದಲಿಗೆ ಪೋಷಕರಿಗೆ ನನ್ನ ಆ, ಧನ್ಯವಾದ ತಿಳಿಸ್ತೀನಿ. ನಿಮ್ಮ ಪೇಷನ್ಸ್ಗೆ ಹ್ಯಾಟ್ಸ್ ಆಫ್. ಯಾಕಂದ್ರೆ ಓದ್ಬೇಕು ಫಸ್ಟ್, ಮಾರ್ಕ್ಸ್ ಕಾರ್ಡ್ ಒಳ್ಳೆ ಮಾರ್ಕ್ಸ್ ಬಂದ್ಬಿಟ್ರೆ ಸಾಕು, ಮಿಕ್ಕಿದ್ದೆಲ್ಲ ಆಮೇಲೆ ಅನ್ನೋ ಕಾಲ. ಆ, ಅದರಲ್ಲೂ ನಮ್ಮ ಮಕ್ಕಳು ಎಲ್ಲಾ ವಿಧದಲ್ಲೂ ಬೆಳೀಲಿ, ಎಲ್ಲಾ ರಂಗದಲ್ಲೂ ಅವ್ರ ಹೆಸರು ಮಾಡ್ಲಿ ಅಂತ ಕೆಲವು ಕೆಲವು ಪ- ಪೋಷಕರು ಮಾತ್ರ ಈ ರೀತಿ ಪರಿತಪಿಸ್ತಾ ಇರ್ತೀರಾ. ಅಂಡ್ ಗುಡ್ ಲಕ್ ನಿಮ್ಗೂ, ನಿಮ್ಮ ಮಕ್ಳಿಗೂ all the best. And madam, all the best and good luck. Thank you.
ನಿಮ್ಮೊಟ್ಟಿಗೆ ಇದನ್ನೆಲ್ಲ ನಾನು ಯಾಕೆ ಹಂಚ್ಕೊಳ್ತಾ ಇದ್ದೀನಿ ಅಂತ ಅನಿಸ್ಬೋದು. ಹೌದು, ಈ ಥರ ಒಂದು ಅದ್ಭುತವಾದ ಶಾಲೆ, ಅದ್ಭುತವಾದ ಒಂದು ಅಕಾಡೆಮಿ ನಮ್ಮ ದಾವಣಗೆರೆಯಲ್ಲಿದೆ. ಯಾರಾದರೂ ದಾವಣಗೆರೆಯವ್ರು ನೋಡ್ತಾ ಇದ್ದರೆ ನಿಮ್ಮ ಮಕ್ಕಳನ್ನು ದಯವಿಟ್ಟು ಸೇರಿಸಿ. ಬೇರೆ ಊರಲ್ಲಿದ್ದರೆ ಅಲ್ಲಿರೋ ಹತ್ತಿರದಲ್ಲಿರುವಂಥ ನೃತ್ಯ ಶಾಲೆಗಳಿಗೆ ನಿಮ್ಮ ಮಕ್ಕಳನ್ನು ಸೇರಿಸಿ. ಮಕ್ಕಳು ನೋಡ್ತಾ ನೋಡ್ತಾನೆ ಕಾನ್ಸಂಟ್ರೇಷನ್ ಪವರ್ ಜಾಸ್ತಿ ಆಗುತ್ತೆ, ಆರೋಗ್ಯ ಕೂಡ ಸುಧಾರಿಸುತ್ತೆ. ತುಂಬ ಜನರಿಗೆ ಗೊತ್ತಿರಲ್ಲ, ಭರತನಾಟ್ಯ ಒಂದು ಒಳ್ಳೆಯ ಎಕ್ಸಸೈಸ್ ಕೂಡ. ನಾ ಕಳೆದ ಆ ಅದ್ಭುತ ಕ್ಷಣಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋಕ್ಕೆ ಒಂದು ನನಗೆ ಸಿಕ್ಕಿರೋ ಪ್ಲ್ಯಾಟ್ಫಾರ್ಮ್ ಅಂದರೆ ಈ ಯೂಟ್ಯೂಬ್. ಇದಕ್ಕೆ ಮುಂಚೆ ನನಗೆ ಈ ಥರದ್ದೆಲ್ಲ ಹೇಳ್ಕೋಬೇಕು, ಹಂಚ್ಕೋಬೇಕು ಅಂದರೆ ಒಳ್ಳೆಯ ಅವಕಾಶಗಳು ಸಿಗ್ತಾ ಇರಲಿಲ್ಲ. ಈಗ ನೀವು ನೋಡ್ತಾ ಇರೋದು ಕೃಷ್ಣನ ಒಂದು ಬೆಳವಣಿಗೆಯ ಸಮಯದಲ್ಲಿ, ಅಂದರೆ ಕೃಷ್ಣ ಲೀಲೆ ಅಂತಲೇ ಹೇಳ್ಬೋದು, ಆದಂಥ ಘಟನೆಗಳನ್ನು ನಾವೀಗ ನೋಡ್ತಾ ಹೋಗ್ತೀವಿ. ಅದನ್ನು ಚಿಕ್ಕದಾಗಿ ಹಾಕ್ತಾ ಇದ್ದೀನಿ ನಾನು. ಇಲ್ಲಿ ಬಾಲಕೃಷ್ಣ ಹುಟ್ಟಿರ್ತಾನಲ್ವಾ, ವಾಸುದೇವ ನೀವು ನೋಡ್ಬೋದು. ದೇವಕಿ ಮತ್ತು ವಾಸುದೇವ ಜೈಲಲ್ಲಿರ್ತಾರೆ, ಕಂಸ ಓಡಾಡ್ತಾ ಇರ್ತಾನೆ.
ಹಿಂದ್ ಹಿಂಭಾಗದಲ್ಲಿ ನೀವು ನೋಡ್ತಾ ಇದ್ದೀರಾ, ಅಲ್ಲಿ ದೇವಕಿ ಮಲಗಿರ್ತಾಳೆ. ಈಗ ಮ ದೇವಕಿ ಕೃಷ್ಣನಿಗೆ ಜನ್ಮ ಕೊಡ್ತಾಳೆ. ಕೃಷ್ಣನಿಗೆ ಜನ್ಮ ಕೊಟ್ಟಾಗ ದೇವಕಿ ಹೇಳ್ತಾಳೆ ವಾಸುದೇವನಿಗೆ, ಕೃಷ್ಣನನ್ನು ನೀವು ತಗೊಂಡು ಹೋಗಿ ಎಲ್ಲಾದರೂ ದೂರ ಅವನು ಬೆಳೀಲಿ, ಬಿಟ್ಟು ಬಂದುಬಿಡಿ ಅಂತ. ಸೊ ಸಮುದ್ರ ದಾಟ್ಕೊಂಡು ವಾಸುದೇವ ಕೃಷ್ಣನನ್ನು ತಗೋ ಕರ್ಕೊಂಡು ಹೋಗಬೇಕಾಗತ್ತೆ. ಎಷ್ಟು ಕಷ್ಟಪಡ್ತಾನೆ ಅಂತಂದರೆ, ಆ ಮಳೆ ಸುರಿಯೋ ಮಳೆಯಲ್ಲಿ ಏಳು ಎಡೆಯ ಸರ್ಪ ಆ ಕೃಷ್ಣನ ಮೇಲೆ ಒಂದು ಛತ್ರಿಯ ರೂಪದಲ್ಲಿ ನಿಂತ್ಕೊಳ್ಳುತ್ತೆ. ಯಾವುದೇ ಮಳೆ ಹನಿ ಬೀಳದೇ ಇರೋ ಥರ ಕಾಪಾಡುತ್ತೆ. ವಾಸುದೇವ ಅಲ್ಲಿಂದ ಬೃಂದಾವನ ತಲುಪೋವರೆಗೂ ಹೋಗಿ ಅಲ್ಲಿ ಮಗುವನ್ನು ಇಟ್ಟು ಬರ್ತಾನೆ. ಅಲ್ಲಿ <laughs> ನೀವು ನೋಡ್ತಾ ಹೋಗ್ತೀರಾ, ನಿಮಗೆ ಮುಂದೆ ಕೃಷ್ಣನಿಗೆ ಎರಡನೆಯ ತಾಯಿ ಯಶೋದೆ ಸಿಗ್ತಾಳೆ. ಯಶೋಧ ಮಗುನ ತನ್ನ ಹೆತ್ತ ಮಗುಗಿಂತ ಹೆಚ್ಚಾಗಿ ಕೃಷ್ಣನ ಸಾಕುತ್ತಾಳೆ. ಒಂದಿನ ಕೃಷ್ಣ ಮಣ್ಣು ತಿಂತಾ ಇರ್ತಾನೆ. ಯಶೋದೆ ಬಂದು ಚೆನ್ನಾಗಿ ಬೈತಾಳೆ, ಮಣ್ಣು ತಿನ್ನಬಾರ್ದು, ಒಳ್ಳೇದಲ್ಲ ಅಂತೇಳಿ. ಇಲ್ಲಮ್ಮ ಇಲ್ಲಮ್ಮ ಅಂತಾನೆ. ಎಲ್ಲಿ ಆ ಮಾಡು ಅಂದಾಗ ಕೃಷ್ಣ ಬಾಯಿ ತೆಗೆದಾಗ ಇಡೀ ಭೂಮಂಡಲ ಅಂದರೆ ಬ್ರಹ್ಮಾಂಡನೇ ಅವನ ಬಾಯಲ್ಲಿ ಕಾಣಿಸುತ್ತೆ. ತಲೆ ಸುತ್ತಿ ಯಶೋದೆ ಅಲ್ಲೇ ಬೀಳ್ತಾಳೆ. ಇದೆಲ್ಲ ನೋಡುವಾಗ ಕೃಷ್ಣ ಹುಟ್ಟಿದಾಗಿಂದಲೇ ಒಂದು ಏನು ಹೇಳ್ತಾರೆ, ದೈವತಾ ಪುರುಷ. ಅವನಲ್ಲಿ ಎಲ್ಲ ಈ ಇಡೀ ಭೂಮಂಡಲನೇ ಆಟ ಆಡಿಸುವಂಥ ಒಂದು ಶಕ್ತಿ ಇತ್ತು. ಇಲ್ಲಿ ಗೋಪಿಕೆಯರೆಲ್ಲ ಬಟ್ ಸ್ನಾನ ಮಾಡ್ತಾ ಇರ್ತಾರೆ. ಅವರ ಒಡವೆ ಬಟ್ಟೆ ಸೀರೆನೆಲ್ಲ ಕದ್ಕೊಂಡು ಹೋಗ್ಬಿಡ್ತಾನೆ. ಅವರೆಲ್ಲ ಅತ್ತು ಕರೆದು ಬೇಡ್ಕೊಂಡು ಆ ನಂತರ ಕೃಷ್ಣ ಅವರಿಗೆ ಬಟ್ಟೆಗಳನ್ನ ಕೊಡ್ತಾನೆ. ನೀರು ತಗೊಂಡು ಹೋಗ್ತಾ ಇದ್ರೆ ಕಲ್ಲು ಹೊಡೆಯೋದು, ಇದೆಲ್ಲ ನೋಡಿ ಗೋಪಿಕೆಯರೆಲ್ಲ ಬಂದು ಕೃಷ್ಣನ ತಾಯಿಗೆ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ನೋಡಿ ನಿಮ್ಮ ಮಗ ಹಂಗೆ ಮಾಡ್ದ ಹಿಂಗೆ ಮಾಡ್ದ ಅಂತ ಹೇಳಿ. ಇಲ್ಲಿ ಕೃಷ್ಣನ ಪಾತ್ರ ನಿರ್ವಹಿಸ್ತಾ ಇರೋದು ನನ್ನ ಫ್ರೆಂಡ್ ಮಗಳು. ಏನು ಅದ್ಭುತವಾಗಿತ್ತು ಮಕ್ಕಳ ಎಕ್ಸ್ಪ್ರೆಷನ್, ಒಬ್ರಿಗಿಂತ ಒಬ್ಬರು. ಅದು ನನಗದು ಎದ್ದು ಬರೋಕ್ಕೆ ಮನ್ಸು ಬರಲಿಲ್ಲ, ಅಷ್ಟು ಚೆನ್ನಾಗಿತ್ತು ಮಾತ್ರ. ತುಂಬ ಚೆನ್ನಾಗಿ ಮಾಡಿದ್ರು. ಕೃಷ್ಣನಿಗೆ ಎಲ್ಲರೂ ಕಂಪ್ಲೇಂಟ್ ಹೇಳಿದಾಗ ಆ ತಾಯಿ ನಂಬೋದೇ ಇಲ್ಲ. ಕೃಷ್ಣ ಆ ರೀತಿ ಹೇಳ್ತಾನೆ, ಇಲ್ಲ ಅಮ್ಮ ನಾನು ಆ ಥರ ಮಾಡೇ ಇಲ್ಲ, ಸುಳ್ಳು ಹೇಳ್ತಾ ಇದ್ದಾರೆ ಇವರೆಲ್ಲ ಅಂದಾಗ ಯಶೋದೆ ಅವರೆಲ್ರಿಗೂ ಬೈದು ಕಳಿಸ್ತಾಳೆ. ಆ ನಂತರ ಕೃಷ್ಣ ಅಂದರೆ ಈ ಗೋಪಾಲರು, ಇವರು ಗೋವುಗಳನ್ನು ಕಾಯ್ತಾರಲ್ಲ, ಗೋಪಾಲರ ಜೊತೆಗೆ ದಿನ ಸಮಯ ಕಳೆಯೋದನ್ನ ನೋಡಿದ್ವಿ. ಹಾಗೆ ಈಗ ಕಾಳಿ ಕಳಿಂಗ ಮರ್ದನ, ಕಾಳಿಂಗ ಮರ್ದನ ಅಂದರೆ ಕಾಳಿಂಗ ಸರ್ಪ ಸಮುದ್ರದಲ್ಲಿ ಇರುತ್ತೆ. ಕೃಷ್ಣ ಆ ಸಮುದ್ರದಲ್ಲಿ ಹೋ ಸಮುದ್ರಕ್ಕೆ ಹೋಗಿ ಆ ಸರ್ಪನ ಸಂಹಾರ ಮಾಡಿ ಸರ್ಪದ ಮೇಲೆ ನಿಂತು ನಾಟ್ಯ ಮಾಡ್ತಾನೆ. ಆ ಒಂದು ದೃಶ್ಯ ಅದ್ಭುತ. ನಾವೆಲ್ಲ ಮಹಾಭಾರತ ರಾಮಾಯಣ ನೋಡುವಾಗ ಕಣ್ಣಲ್ಲಿ ಕಟ್ಟದಂಗಿದೆ ಆ ಒಂದು ದೃಶ್ಯಗಳು. ಈಗ ನೋಡಿ, ಆ ಸರ್ಪನ ಮಣಿಸಿ ಆ ಸರ್ಪದ ಮೇಲೆ ನಿಂತು ಕೃಷ್ಣ ನಾಟ್ಯ ಮಾಡ್ತಾನೆ. ನಂಗೆ ಯಾಕೋ ಗೊತ್ತಿಲ್ಲ, ಇದೆಲ್ಲ ತುಂಬ ಮನಸ್ಸಿಗೆ ಹಿಡಿಸಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಆ್ಯಂಡ್ ಈ ಮಕ್ಕಳಿಗೆಲ್ಲ ಮನಸ್ಫೂರ್ತಿಯಾಗಿ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ, ಅಭಿನಂದನೆಗಳನ್ನು ತಿಳಿಸ್ತೀನಿ. ಎಷ್ಟು ಅದ್ಭುತವಾಗಿ ಮಾಡಿದ್ರಿ ಮಕ್ಕಳ ಅಂದರೆ, ಯಾವ ದೊಡ್ಡವರು ಕೂಡ ಪ್ರಯತ್ನ ಮಾಡಿದ್ರು ಅಷ್ಟು ಈ ಎಕ್ಸ್ಪ್ರೆಷನ್ಸ್ ಕೊಡಲಿಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಮಾಡಿದರು. ಆ್ಯಕ್ಚುಲಿ ಗೆಸ್ಟಾಗಿ ಫ್ರಂಟ್ ಸೀಟಲ್ಲಿ ಕೂತಿದ್ರಿಂದ ಸ್ಟೇಜ್ ಸ್ವಲ್ಪ ದೂರ ಅನಿಸ್ತಾ ಇತ್ತು, ಅಂದರೆ ನನಗೆ ಕ್ಯಾಪ್ಚರ್ ಮಾಡಲಿಕ್ಕೆ ಎದ್ದು ರೆಕಾರ್ಡ್ ಮಾಡಬೇಕಿತ್ತು.
ಮಾಡಿದರೆ ಚೆನ್ನಾಗಿರ್ತಿತ್ತು ಅಂತ ಈಗ ಅನ್ನಿಸ್ತಾ ಇದೆ. ಎಂಟ್ರೆನ್ಸಲ್ಲಿ ತುಂಬ ಚೆನ್ನಾಗಿ welcome decorations ಬಹಳ ಚೆನ್ನಾಗಿ ಮಾಡಿದರು. ನಿಮಗೇನಾದರೂ ನನ್ನ ಈ vlog ಇಷ್ಟ ಆದರೆ ಪ್ಲೀಸ್ ಗೊತ್ತಲ್ಲ, ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಪ್ರೋತ್ಸಾಹನೇ ನನಗೆ ಪ್ರತಿದಿನ ಒಂದು ಮೋಟಿವೇಶನ್. ನಿನ್ನೆ ಪರ್ಸ್ನಲ್ ಕೆಲಸಗಳಿಂದ ಆಚೆ ಹೋಗಿದ್ದರಿಂದ ನನಗೆ vlog ಹಾಕಲಿಕ್ಕೆ ಆಗಲಿಲ್ಲ, ದಯವಿಟ್ಟು ಕ್ಷಮಿಸಿ. ತುಂಬ ಕಾದಿರ್ತೀರಾ ಅಂತಲೂ ಗೊತ್ತು, ಕ್ಷಮಿಸಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಎಲ್ಲ ಕೃಷ್ಣನ ಲೀಲೆಗಳನ್ನು ಅಥವಾ ಕೃಷ್ಣನ ಪುಟ್ಟ ಪುಟ್ಟ ಮೂರ್ತಿಗಳನ್ನು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು.